ಏನಜ್ಜಿ?
ಸ್ವಾಮಿ.
ಏನ, ಯಾವ ಊರ?
ಉಪ್ಪುಂದ.
ಉಕ್ಕುಂದನಾ?
ಹಾಂ, ಕೇಳಬೇಕು.
ಹಾಂ. ಹಾಂ, ಎಲ್ಲ ಯಾಕೆ ಯಾಕೆ ನೀನು ಬಂದಿದ್ದೀಯ ಇವಾಗ ಬಿಸಿಲಲ್ಲೇ?
ಬಿಸಿಲಲ್ಲಿ ಹತ್ತಿರ ಕಣ್ಣು ಕಾಣಿಸಲ್ಲ.
ಹಾಂ.
ಎರಡು ಕಣ್ಣು ಕಾಣಿಸಲ್ಲ.
ಎರಡು ಕಣ್ಣು ಕಾಣಿಸಲ್ಲ ಅಜ್ಜನಿಗೆ? ನಿನ್ಗೂ ಕಾಣಿಸಲ್ದಾ?
ಕಾಣಿಸ್ತದೆ.
ಅಜ್ಜ ಅಜ್ಜನ್ ಕೈ ಹಿಡ್ಕೊ ಬರೋದು ಅಜ್ಜನ್ನ.
ನಾವು ಹಿಡ್ಕೊಂಡು.
ಇವಾಗ ಎಲ್ಗೋಬೇಕು ಅಜ್ಜಿ? ಹಾಸ್ಪಿಟ್ಲ್ಗೆ ಬಂದ? ಏನು ಬೇಕಾಗಿತ್ತು ಇವಾಗ?
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು. ಅಲ್ಲಿ ಯಮ್ಮ.
ಹಾಂ.
ಆಯಮ್ಮ ಅಮ್ಮ ಟಾನಿಕ್ ಬರ್ಕೊಡ್ತಾರೆ.
ಕಾಸು ಬೇಕಾ ಇವಾಗ ಹಾಸ್ಪಿಟ್ಲ್ಗೆ?
ಹ್ಞೂ.
ಏನಾನ ಊಟ ಮಾಡ್ತೀಯಾ? ಕಾಸು ಹಾಸ್ಪಿಟ್ಲ್ಗೆ ಹೋಗ್ಬೇಕಾ? ಸರಿ, ಹೋಗು, ಹಾಸ್ಪಿಟ್ಲ್ಗೆ ತೋರಿಸ್ಕೊಂತೀಯಾ? ಹಾಂ, ಹಾಸ್ಪಿಟ್ಲ್ಗೆ ಎಷ್ಟು ಬೇಕು ಹಾಸ್ಪಿಟ್ಲ್ಗ?
ಏ
ಇಂದ. ಹಾಸ್ಪಿಟ್ಲ್ಗೆ ಹೋಗಿ ಹಾಸ್ಪಿಟ್ಲ್ಗೆ ತೋರಿಸ್ಕೊ. ಇನ್ನ ಬೇಕಾ? ಇಂದ ಇಂದ ಹೋಗಿ.
ಹ್ಞೂ, ತೋರ್ಸತ್ತೀನಿ ಸ್ವಾಮಿ.
ಹಾಸ್ಪಿಟ್ಲ್ಗೆ ಹೋಗಿ ಹಾಸ್ಪಿಟ್ಲ್ಗೆ ತೋರಿಸ್ಕೊ. ಹಾಂ, ಹಾಸ್ಪಿಟ್ಲ್ಗೆ ತೋರಿಸ್ಕೊ. ಹಾಂ, ನಮಸ್ಕಾರ ಅಜ್ಜಿ. ಹಾಂ, ಬೇಡ ಬೇಡ ಬೇಡ. ಹಾಂ, ಆಯಿತು.
ಸ್ವಾಮಿ.
ಆಯಿತು ಆಯಿತು.
ಅಜ್ಜ, ನಿನ್ನ ಮಕ್ಕಳು ಎಷ್ಟೊತ್ತಿಗಾಗಿ ನಾಲ್ಕಾರು ಬೆಳೆ ಬೆಳಿ ಮಕ್ಕಳು ಎಷ್ಟೊತ್ತಿಗೆ.
ಆಯಿತು, ನಿನ್ನ ಆಶೀರ್ವಾದ. ಹಾಸ್ಪಿಟ್ಲ್ ತೋರಿಸ್ಕೊ ಅಜ್ಜಿ.
ಎಷ್ಟೊತ್ತಿಗಾಗಿ ಹತ್ತು ಜನ ಆಗಿಲ್ಲ ಮಕ್ಕಳು ಎಷ್ಟೊತ್ತು ಮನೆ ಬೆಳೆ ಸ್ವಾಮಿ.
ಹ್ಞೂ, ಸರಿ ಅಜ್ಜಿ, ನೀನು ಹಾಸ್ಪಿಟ್ಲ್ ತೋರಿಸ್ಕೊ. ಹಾಂ ಹಾಂ, ಸರಿ ಅಜ್ಜಿ, ಆಯ್ತು ಅಜ್ಜಿ, ಹೋಗು ಹೋಗಜ್ಜಿ.
ನಮ್ಮ ಮಾತು ಯಾರು ಬೆಳಿಬೇಕು.